ಬೆಳಿಗ್ಗೆ ಬೆಳಿಗ್ಗೆ ನಾನ್ ವೆಜ್ ತಿನ್ನೋದು ಅಕ್ಕ ನೀವು ಅಂತ ಕೇಳಬೇಡಿ.
ಇಲ್ಲಿ ಸಾರು ಮಾತ್ರ ಬರಲಿ.
ಅದು ಓಕೆ, ಮಣ್ಣಿನ ಪಾಟ್ ತಗೊಳ್ಳಿಕ್ಕೆ ಬಂದಿದ್ದೀವಿ. ಅವತ್ತಲ್ಲಿ ಸಿಗಲಿಲ್ಲ ಅಲ್ಲ, ಅತಿಯಾಸೆ ಗತಿಗೇಡು ಹೇಳ್ತಾರಲ್ಲ, ಆ ರೀತಿ ಆಯ್ತು. ಓಕೆ, ಅಲ್ಲಿ ಒಂದು ಗೋಬಿ ಮಾರೋರ್ದು ಅಂಗಡಿ ಇತ್ತು. ಗೋಬಿ ಅಂದರೆ ಇದು.
ಅಮ್ಮ, ಏನು ಮಾಡ್ತಿದ್ದೀರಾ? ಬೇಗ ಹೇಳಿ, ಬೇಗ ಹೇಳಿ, ಟೈಮ್ ಇಲ್ಲ.
ಓಕೆ, ಯಾವುದೆಲ್ಲ ಗಿಡ ತಗೊಂಡು ಬಂದ್ರಿ ಅಂತ ಕೇಳ್ತಾ ಇದ್ರಿ ನೋಡಿ ನೀವು. ಓಕೆ, ಈಗ ಗೋಬಿ ಫ್ರೈ ಮಾಡ್ತಾ ಇದ್ದೀನಿ.
ಏನಾಯ್ತಮ್ಮ?
ಸ್ವಲ್ಪ ಉಪ್ಪು ಕಮ್ಮಿ ಅಂತೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಇವತ್ತು ವ್ಯಾಲೆಂಟೈನ್ ಡೇ, ಆದರೆ ನಮ್ಮದು ಆಲ್ರೆಡಿ ಸೆಲೆಬ್ರೇಟ್ ಆಗಿದೆ. ಹಾಗಾಗಿ ಇವತ್ತೇನು ವಿಶೇಷ ಇಲ್ಲ, ನಾರ್ಮಲ್ ಡೇನೇ ನಾನು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ನಂದು. ಫಸ್ಟಿಗೆ ಇವಾಗ ಬ್ರೇಕ್ಫಾಸ್ಟ್ ಮಾಡೋದು. ಬ್ರೇಕ್ಫಾಸ್ಟ್ ಇವತ್ತು ನಾನು ಹೊರಗಡೆಯಿಂದನೇ ತೊಗೊಂಡು ಬಂದಿದ್ದೆ. ಅಂದರೆ ನಿನ್ನೆ ನಾವು ಹೋಗಿದ್ವಿ ನೋಡಿ, ಆವಾಗ ಅಕ್ಕಿ ರೊಟ್ಟಿ ಎಲ್ಲ ಇತ್ತು, ಅದನ್ನು ತೊಗೊಂಡು ಬಂದಿದ್ವಿ ನೋಡಿ. ಅದೇ ಇವತ್ತು ಬ್ರೇಕ್ಫಾಸ್ಟಿಗೆ, ಹಾಗೂ ಅದರೊಂದಿಗೆ ಟೀ. ಹಾಗಾಗಿ ಫಸ್ಟ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸೋಣ, ಆಮೇಲೆ ಏನುಂಟು ನೋಡೋಣ. ಓಕೆ, ಅಕ್ಕಿ ರೊಟ್ಟಿ, ಅದರೊಂದಿಗೆ ಚಿಕನ್ ಸಾರು. ಬೆಳಿಗ್ಗೆ ಬೆಳಿಗ್ಗೆ ನಾನ್ ವೆಜ್ ತಿನ್ನೋದು ಅಕ್ಕ ನೀವು ಅಂತ ಕೇಳಬೇಡಿ, ಅದು ಖಾಲಿ ಸಾರು ಮಾತ್ರ, ಅದಕ್ಕೆ ಚೆನ್ನಾಗಾಗುತ್ತೆ.
ಇಲ್ಲಿ ಸಾರು ಮಾತ್ರ ಬರಲಿ.
ಇವ್ರು ನೋಡಿ ಪ್ಲೇಟ್ ಅವರಿಗೆ ಮಾತ್ರ ತಂದಿಟ್ಟಿದ್ದಾರೆ, ನನಗಿಲ್ಲ.
ಹೌದು, ನಿಮ್ಗಿಲ್ಲ.
ಹಾಂ, ಇದು ನಿಮಗೆ ತಂದಿದ್ದ ಅಂತ.
ಅದು ನನಗೆ ತಂದದ್ದಲ್ಲ, ಅದು ಹಾಕ್ಲಿಕ್ಕೆ ತಂದದ್ದು ಅವರು ಕಳ್ಳರು.
ಓಯ್ ಕಳ್ರೆ, ನಮಗೆ ಎಲ್ಲಿ ಉಂಟಾ ಪ್ಲೇಟ್?
ಅದು ನಿಮ್ಗೆ ಅಲ್ಲಿ ಉಂಟು, ಅಲ್ಲಿ ಉಂಟು.
ಅದೇ ತಂದಿದ್ದೇನಲ್ಲ.
ಅದು ಇನ್ನೊಬ್ಬ ನಿನ್ಗೆ.
ಅದು ನಂದಲ್ಲ,
ಅದು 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 ಎಂಡ್ ಎಂಡ್ ಎಂಡ್
ಏ ತಂದಿದ್ದೇನೆ ಒಂದು.
ಅಲ್ಲ ಅಲ್ಲ, ಅದು
ಅದೇ ಆಯ್ತು ಮತ್ತೆ.
ಅದೇ
ಅದು ಇದು ಅಕ್ಕಿ ರೊಟ್ಟಿ ಹಾಕ್ಲಿಕ್ಕೆ ತಗೊಂಡು ಬಂದಿದ್ದು.
ನಾನು ಅದು ಅಕ್ಕಿ ರೊಟ್ಟಿ ಹಾಕ್ಲಿಕ್ಕೆ ಅಲ್ಲ.
ಅಣ್ಣನಿಗೆ ಎಲ್ಲಿ ಉಂಟು? ಆಹಾ, ಕಳ್ಳ, ಒಂದು ಪ್ಲೇಟ್ ಕಮ್ಮಿ ತಂದು ಅದರಲ್ಲಿ ಎರಡು ಅಕ್ಕಿ ರೊಟ್ಟಿ ಜಾಸ್ತಿ ತಿನ್ನೋಣ ಅಂತ.
ಅಲ್ಲಿ ಉಂಟು.
ನಿನ್ನೆ ನೋಡಿ.
ಹಾಂ.
ಓಕೆ, ಚೆನ್ನಾಗಿದೆ ಅಲ್ಲ? ಅಂದರೆ ನಿನ್ನೆ ಇನ್ನೂ ಕೂಡ ಸಾಫ್ಟ್ ಇತ್ತು, ಹೊರಗಡೆ ಇಟ್ಟಿದ್ದೀವಲ್ಲ ನಾವು, ಅದಕ್ಕೆ ಅದು ಹ್ಞೂ ಕಾಲಿಗೆ ಉಪದ್ರ ಕೊಡ್ತಾ ಇದ್ದಾಳೆ.
ಹ್ಞೂ.
ತಿನ್ನಿ ತಿನ್ನಿ ಮಕ್ಕಳು, ಬೇಗ ಬೇಗ, ಮತ್ತೆ ಕೆಲಸ ಉಂಟು ಇವತ್ತು. ಓಕೆ, ಈಗ ಹೊರಡುದು ನಾವು ಬ್ಯಾಂಕಿಗೆ ಹೋಗಿ ಬರೋಣ ಅಂತೇಳಿ. ಮತ್ತು ಊಟ ಮಾಡಲಿಲ್ಲ, ಬಂದು ಮಾಡೋದಂತ. ಬ್ರೇಕ್ಫಾಸ್ಟೇ ಟೈಟ್ ಉಂಟು ಮಾಡಿದ್ದು. ನೀವು ಊಟ ಮಾಡಿರಾ? ಏ ಪಜ್ಜು ಆಯಿತಾ? ಪ್ರಾನ್ಸಿದ್ದು ಪಿಕ್ಕಲ್ ಉಂಟು, ಅದರಲ್ಲಿ ಊಟ ಮಾಡಿ. ನೀವು ಮತ್ತೆ ಓಕೆ, ಅರ್ಜೆಂಟಾಗಿ ನನಗೆ ಬ್ಯಾಂಕಿಗೆ ಹೋಗಬೇಕಾಯಿತು. ಹಾಗಾಗಿ ಬ್ಯಾಂಕಿಗೆ ಹೋಗಿ ಅಲ್ಲಿಂದ ಏರ್ಟೆಲ್ ಆಫೀಸ್ಗೆ ಹೋಗ್ಲಿಕ್ಕುಂಟು. ಅದೆಲ್ಲ ಕೆಲಸ ಆಗಿ ಬರೋಣ ಅಂತ ಹೇಳಿ. ಓಕೆ, ಆಯಿತು, ಬ್ಯಾಂಕಿದ್ದು ಕೆಲಸ ಆಯಿತು, ಸಿಮ್ಮಿದೊಂದು ಕೆಲಸ ಆಯಿತು. ಸಿಮ್ ಏರ್ಟೆಲಿದ್ದು ಏನು ಗೊತ್ತಿಲ್ಲ, ನಂದು ಡ್ಯಾಡಿದ್ದು ಇಬ್ಬರದ್ದು ಕೂಡ ಕರೆಕ್ಟ್ ಆಗಿದೆ ಅಂತೆ ಒಮ್ಮೆಲೆ, ಏನಂತ ಗೊತ್ತಿಲ್ಲ. ಅವರು ಹೇಳಿದರು ರೀಸನ್ ಒಂದು ಓಲ್ಡ್ ಆಗಿರ್ಬೋದು ಹಾಗೆ, ಅಥವಾ ಚಾರ್ಜ್ ಜಾಸ್ತಿ ಇಡ್ತೀರಲ್ವ ಹಾಗೆ ಅಂತ ಹೇಳಿ.
ಓವರ್ ಹೀಟ್.
ಓವರ್ ಹೀಟಿಂದ. ಓವರ್ ಹೀಟ್ ಏನಾಗಲಿಲ್ಲ, ಇನ್ನು ನನಗೆ ಗೊತ್ತಿಲ್ಲ, ಓಲ್ಡ್ ಆಯಿತು. ಆದರೆ
ಅವ್ನು ಅವನು ಹೊಸತ್ತಿಲ್ಲ ಕೊಡೋದು ರೀಸೆಂಟ್ಲಿ.
ಅಪ್ಪ ಹಾಂ, ಅಪ್ಪಂದು ಹೊಸತ್ತು ಹೌದು. ಗೊತ್ತಿಲ್ಲ ಎಂಥ ಪ್ರಾಬ್ಲಮ್ ಅಂತ ಹೇಳಿ. ಈಗ ಬೇರೆ ಸಿಮ್ ಕೊಟ್ಟರು. ನಮಗೀಗ ಅರ್ಜೆಂಟ್ ಬೇಕಿತ್ತು. ಒ ಟಿ ಪಿ ಎಲ್ಲ ಬರುತ್ತೆ ಅಲ್ವಾ, ಟ್ವೆಂಟಿ ಫೋರ್ ಅವರ್ಸ್ ಕಾಯ್ಬೇಕಿನ್ನು. ಓಕೆ, ಮಣ್ಣಿನ ಪಾಟ್ ತಗೊಳ್ಳಿಕ್ಕೆ ಬಂದಿದ್ದೀವಿ. ಅವತ್ತಲ್ಲಿ ಸಿಗಲಿಲ್ಲ ಅಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದೀವಿ ಅಲ್ಬುಕರ್ಕ್ ಅಂತ ಹೇಳಿ. ನೋಡೋಣ ಇಲ್ಲಿ ಎಷ್ಟು ರೇಟ್ ಅಂತ ಹೇಳಿ. ಇಲ್ಲಿ ಸ್ವಲ್ಪ ಜಾಸ್ತಿ ಆಯಿತು ರೇಟು. ಜಾಸ್ತಿ ಅಂದರೆ ತುಂಬ ಕಾಸ್ಟ್ಲಿ ಆಯಿತು ನಮಗೆ. ಯಾಕೆಂದರೆ ಫೋರ್ಟೀನ್ ಇಂಚಿದ್ದು ಫೋರ್ ಏಯ್ಟಿ ಅಲ್ಲ, ten fifteen four hundred
ಹ್ಞೂ four hundred ಏನು ten inch ಇದೆಲ್ಲ ಟೂ ಹಂಡ್ರೆಡ್ ಹೇಳ್ತಾ ಇದ್ದಾರೆ. ಅಲ್ಲಿ ಟೆನ್ inch ನಿಮಗೆ ಹಂಡ್ರೆಡ್ ರುಪೀಸ್.
ten inch ಅಲ್ಲಿ ಹಂಡ್ರೆಡ್ ರುಪೀಸ್ ಸಿಕ್ಕುತ್ತೆ ಹೌದು. ಅದು ಕೆಲವು ಕಡೆ ಈಗ ಮೊನ್ನೆ ನಾವು ನಿನ್ನೆ ನಾವು ತಗೊಂಡು ಬಂದಿದ್ದು ನೂರ ಇಪ್ಪತ್ತು ರೂಪಾಯಿ ಕೊಡಲಿಲ್ವಾ? ಅಲ್ಲಿ ಫ್ಯಾಕ್ಟ್ರಿ ಅಲ್ಲ, ಹಾಗೆ ಕಮ್ಮಿ ಸಿಕ್ತು.
ಹೌದು, ಇದು ಕೂಡ ಫ್ಯಾಕ್ಟ್ರಿ ಅಲ್ವಾ?
ಹಾಂ, ಫ್ಯಾಕ್ಟ್ರಿನೇ ಇದು. ಇವ್ರದ್ದು ಸ್ವಲ್ಪ ಡಬಲ್ ರೇಟ್ ಆಯಿತು ಅಂತ ಅನಿಸ್ತು ನನಗೆ. ಅಷ್ಟು ಅಷ್ಟು ಕೊಟ್ಟು ತರು ಸುಮ್ಮನೆ ವೇಸ್ಟ್ ಅದು. ನೋಡೋಣ, ಬೇರೆ ಕಡೆ ಕೂಡ ಆಪ್ಷನ್ ಇರುತ್ತೆ ಅಲ್ಲ, ಸಿಗುತ್ತೆ, ಸಿಗದೆ ಎಲ್ಲಿ ಹೋಗುತ್ತೆ. ಹುಡುಕಿದ್ರೆ ದೇವರು ಕೂಡ ಸಿಗ್ತಾರಂತೆ, ಹೌದಾ?
ನಂಗೆ ಗೊತ್ತಿಲ್ಲ,
ಹೇಳ್ತಾರಲ್ಲ,
ಅದು ಯಾರಿಗೆ ಸಿಕ್ಕಿದ್ದಾರೆ ಅವ್ರ ಹತ್ರ ಕೇಳು.
ನನಗೆ ಸಿಕ್ಕಿದ್ದಾರೆ. ಹೌದು.
ದೇವರು ಎಲ್ಲ ಕಡೆ ಇರ್ತಾರಲ್ಲ.
ಹಾಂ, ಮತ್ತೆ ಮನುಷ್ಯನ ರೂಪದಲ್ಲಿ ಕೂಡ ದೇವರೇ ಅಲ್ಲ ಅವರು.
ಅದೌದು.
ಓಕೆ, ಈಗ ಮನೆಗೆ ಹೋಗೋಣ ಸೀದಾ. ಜೋರು ಹಸಿವಾಗಿದೆ, ಊಟ ಮಾಡಲಿಲ್ಲಲ್ಲ, ಲೇಟ್ ಆಯ್ತು ಇಲ್ಲೇ. ಇನ್ನು ಮನೆಗೆ ಹೋಗಿ ಊಟ ಮಾಡೋದಾ ಏನು ಮಾಡೋದು ನೋಡಬೇಕು ಅಲ್ಲ ರಾಯ್?
ಇನ್ನೆಂತ ಊಟ ಮಾಡೋದು?
ಲೇಟ್ ಆಯಿತು, ನಾಲ್ಕೂವರೆ ಆಯಿತು. ಇನ್ನು ಮೊನ್ನೆ ಮುಟ್ಟುವಾಗ ಐದು ಗಂಟೆ ಆಗುತ್ತೆ. ಐದು ಗಂಟೆ ನಂತರ ಊಟ ಮಾಡಿದಾಗೆ ನಾವು ಟೀ ಏನಾದರೂ ಕುಡಿಯೋಣ. ಓಕೆ ಓಕೆ, ಈಗ ಬೊಂಡ ನೀರು ಕುಡಿಯೋಣ ಅಂತ ಹೇಳಿ ನಿಂತಿದ್ದೇವೆ. ರಾಯ್, ನಿಂದು ಕೆಳಗೆ ಮಾಡು ಅಲ್ಲಿ, ನಿಮಗೆ ಕೊಡಲಿ ಫಸ್ಟಿಗೆ.
ಹ್ಮ್.
ಸುಮಾರು ದಿನ ಆಯಿತು ಎಳ್ನೀರು ಕುಡಿಯೋದೆ, ಇವತ್ತು ಸ್ವಲ್ಪ ಎಳ್ನೀರು ಕುಡಿಯೋಣ ಅಂತ.
P P P P
ಕುಡಿ ಮಾವ. ಅವರು ತೆಳು ಬಾವೆ ಕೇಳಿದ್ರು. ಕೆಲವರು ಏನು ಗೊತ್ತಾ, ತೆಳು ಬಾವೆ ಅಂದ್ರೆ ಅದರಲ್ಲಿ ಬಾವೆ ನೀರಲ್ಲ, ಸುಮ್ಮನೆ ನೀರೇ ಇರುತ್ತೆ, ಅದನ್ನು ಕೊಡ್ತಾರೆ. ಅದಕ್ಕೆ ನಾನು ಏನು ಮಾಡಿದೆ, ಸ್ವಲ್ಪ ಬಾವಿ ಇದ್ದದ್ದು ಕೊಡಿ ಅಂತ ಹೇಳಿದೆ. ಬಾವಿ ಇದ್ದದ್ದು ನೋಡಿದ್ರೆ ದಪ್ಪ ಸಿಕ್ತು. ಹಾಗೆ ಅವರಿಗೆ ತೆಳು ಬಾವಿ ಸಿಕ್ತಲ್ಲ, ಇತ್ತಲ್ಲ. ಅತಿ ಆಸೆ ಗತಿಗೇಡು ಹೇಳ್ತಾರಲ್ಲ, ಆ ರೀತಿ ಆಯ್ತು ನಂದು.
ನೀರು ತುಂಬ ಕಮ್ಮಿ ಇದೆ ಇದು.
ನೀರೇನಿರಲಿಲ್ಲ, ಇಷ್ಟೇ ಸಣ್ಣ ಇದು ಗೊರಟೆ ಚಿಪ್ಪು, ಫಿಫ್ಟಿ ರುಪೀಸ್ ಬೊಂಡಕ್ಕೆ. ಇಷ್ಟು ದಪ್ಪ ಇಷ್ಟ ಆಗಲ್ಲ ನನಗೆ, ಅದು ಸ್ವಲ್ಪ ತೆಳು ಇರುತ್ತೆ ನೋಡಿ, ಅದು ಚೆನ್ನಾಗಾಗುತ್ತೆ. ಪರವಾಗಿಲ್ಲ, ಹಸಿವಾಗಿತ್ತಲ್ವಾ, ಅದಕ್ಕೆ ಸರಿ ಆಯ್ತು ಇದು. ಓಕೆ, ಅಲ್ಲಿ ಒಂದು ಗೋಬಿ ಮಾರೋರ್ದು ಅಂಗಡಿ ಇತ್ತು. ಗೋಬಿ ಅಂದ್ರೆ ಇದು, ಇದೆಂತ ಕಾಲ್ಫ್ಲವರ್,
ಹೂಕೋಸು ಹೂಕೋಸು
ಕಾಲಿಫ್ಲವರ್.
ಕಾಲಿಫ್ಲವರ್ ಹೂಕುಸ್ ನೂರು ರೂಪಾಯಿಗೆ ಮೂರಂತೆ. ಹುಳ ಇಲ್ಲಲ್ಲ, ಹುಳ ಇದ್ರೆಲ್ಲ ನನ್ನ ಬಟ್ಟೆಯಲ್ಲೇ ಬರುತ್ತೆ. ಇದನ್ನು ಏನು ಮಾಡುದು?
ಈ ಜನ ಎಲ್ಲಿ ಮಾರ್ರೆ, ಟ್ಯಾಲೆ ಸರಿ ಇಲ್ಲದವ.
ಇವನು ಎಲ್ಲಿ ಬೈಕ್ ಇಟ್ಟು ಹೋಗಿದ್ದಾನೆ ಮಧ್ಯದಲ್ಲಿ.
ಓಕೆ, ಇವತ್ತು ಗೋಬಿ ಫ್ರೈ ಮಾಡೋಣ ಕಬಾಬ್ ರೀತಿ, ಹಾಗೂ ಬೇಳೆ ಸಾರು ಮಾಡೋಣ, ಆಗ್ಬೋದಾ?
ಹ್ಞೂ ಹ್ಞೂ ಆಗ್ಬೋದು.
ಚೆನ್ನಾಗಾಗುತ್ತೆ. ಚಿಕನ್ ಎಲ್ಲ ಏನು ಬೇಡ ಅಲ್ಲ?
ಹ್ಞೂ, ಬೇಡ ಬೇಡ, ಇದೇ ಸಾಕು.
ಹ್ಞೂ.
ಸಾಕಾರ ಇವತ್ತಿಗೆ?
ಸಾಕು, ಒಳ್ಳೇದಾಗುತ್ತೆ ಇದು.
ಹಾಂ, ಸೂಪರ್ ಆಗುತ್ತೆ.
ಕ್ರಿಸ್ಪಿ ಮಾಡು ಸ್ವಲ್ಪ.
ಹ್ಞೂ ಓಕೆ, ಈಗ ಪಪ್ಸ್ ರೆಡಿ ಆಗ್ತಾ ಉಂಟು ನಮ್ಮದು. ಆಯಿತಾ ಪಪ್ಸ್ ಬಿಸಿ? ಬೇಗ ತಗೊಂಡು ಬನ್ನಿ, ಹಸಿವಾಗಿದೆ, ಬೇಗ ಬನ್ನಿ. ಓಕೆ, ಈಗ ಗೋಬಿ ಸ್ವಲ್ಪ ಫ್ರೈ ಮಾಡಲಿಕ್ಕೆ ಹಾಕ್ತೀನಿ. ಆಮೇಲೆ ಬೇಳೆ ಸಾರು, ಅವರು ಬೇಳೆ ಸಾರಿಗೆ ಕಟಿಂಗ್ ಮಾಡ್ತಾ ಇದ್ದಾರೆ ಇವತ್ತದೇ. ಹ್ಯಾಪಿ ವ್ಯಾಲೆಂಟೈನ್ ಡೇ ತಗೊಳ್ಳಿ ನಿಮಗೆ.
Thank you.
ಅಮ್ಮ, ಏನು ಮಾಡ್ತಿದ್ದೀರಾ? ಬೇಗ ಬೇಗ, ಟೈಮ್ ಇಲ್ಲ.
ಹೋಗ, ಇದೆಂತ ಹೇಳು?
ಗೆಸ್ ಮಾಡ್ತೀನಿ.
ಹಾಂ, ಗೆಸ್ ಮಾಡು.
ಇದು ದಾಲ್ ನೋಡಿದ್ರಾ?
ಹ್ಞೂ ಹ್ಞೂ ಮತ್ತೆ ದಾಳೊಂದಿಗೆ ಎಂತ ಉಂಟು?
ಮತ್ತೇನು? ರೈಸ್.
ದಾಲ್ ರೈಸ್. ಮತ್ತೆ ಖಾಲಿ ದಾಲ್ ರೈಸ್ ಮಾಡಿದರೆ ತಿಂತೀರಾ ನೀವು?
ಮತ್ತೆ ಅಮ್ಮ.
ಯಾವತ್ತಾದ್ರು ತಿಂತೀರಾ?
ಮತ್ತೇನು? ಚಿಕನ್ ಉಂಟಾ?
ಹೌದು, ಚಿಕನ್ ಉಂಟು ಈಗ.
ಇದೆಂತ ಬಟರ? ಓ, ಗೋಬಿ ಮಾಡ್ತೀರಾ?
ಅವನ ಫೇ ಫೇವ್ರೇಟ್ ಗೋಬಿ ಮಾಡಲ್ಲ, ಫ್ರೈ ಮಾಡ್ತೀನಿ ಅಷ್ಟೆ.
ವಾ.
ಆಯಿತಾ?
ಹ್ಞೂ, ನೋಡಿ, ಗೋಬಿ ಗೋಬಿ ಮಾಡ್ತಾರೆ ಈಗ.
ಗೋಬಿ ಮಾಡೋದಿಲ್ಲ. ಅವನಿಗೆ ಗೋಬಿ ಸಾರು, ಗೋಬಿ ಮಂಚೂರಿ ಎಲ್ಲ ತುಂಬ ಫೇವ್ರೇಟ್ ಅವನದು. ಅದು ನಾನು ಗ್ರೀನ್ ಮಸಾಲ ಹಾಕಿ ಗೋಬಿ ಮಾಡ್ತೀನಲ್ಲ, ಅದು ಅವನಿಗೆ ತುಂಬ ಇಷ್ಟ.
ಅಮ್ಮದು ಒಳ್ಳೇದಿರ್ತದೆ ಗೋಬಿ ಮಂಚೂರಿ, ಎಲ್ಲಿ ಹೊರಗೆ ಸಿಕ್ಕಲ್ಲ ನಮಗೆ, ಅದೇ ಪ್ರಾಬ್ಲಮ್.
ಅದೆಲ್ಲ ಮಕ್ಕಳಿಗೆ ಅವರ ಅಮ್ಮಂದು ಕೈ ರುಚಿ ಇಷ್ಟನೇ.
ಎಲ್ಲರಿಗೂ ಇರಲ್ಲ,
ಯಾರು ಹೇಳಿ?
ಜಾಸ್ತಿ ಜನ ಆಗಿರ್ತಾರೆ, ಎಲ್ಲರಿಗಿರಲ್ಲ ಅಲ್ಲ?
ಹ್ಞೂ, ಅಮ್ಮನ ಕೈ ರುಚಿ, ಅಡಿಗೆ ರುಚಿ ಎಲ್ರಿಗೂ ಇಷ್ಟ ಇರುತ್ತೆ ಹೆಚ್ಚಾಗಿ.
ಅಲ್ಲ.
ಚಿಕ್ಕದಿಂದ ಅದನ್ನು ತಿಂದಿರ್ತಾರಲ್ಲ, ಆಗ ಅಮ್ಮಂದಿರು ಪ್ರೀತಿಯಿಂದ ಮಾಡ್ತಾರಲ್ಲ, ಅದಕ್ಕೆ ಮಕ್ಕಳಿಗೆ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಮತ್ತೆ ಮಕ್ಕಳಿಗೆ ಇದು ಮಾಡಿದ್ದು ಅಮ್ಮಗೆ ಇಷ್ಟ ಆಗ್ತದೆ ಅಲ್ಲ?
ಮಕ್ಕಳು ಮಾಡಿದ ಅಮ್ಮನಿಗೆ ಇಷ್ಟ ಆಗಲ್ಲ.
ನಾನು ನಿಮಗೆ ಒಂದಿನ ಮಾಡಿಕೊಟ್ಟಿದ್ದು ಊಟ,
ಯಾವುದು ಮಗ ಇಷ್ಟು ತನಕ ಮಾಡಿ ಕೊಟ್ಟಿದ್ದೀಯ ನೀನು ಯಾವುದಾದ್ರು?
ಅಪ್ರಿಕಾಟ್ ಅಪ್ರಿಕಾಟ್ ಇದು ಅಪ್ರಿಕಾಟ್
ಎಂತ ಮಾಡಿದ್ ನೀನು? ನಂಗೆ ನೆನಪಿಲ್ಲ.
ಮಾಡಿದ್ದು ನಾನು, ಮ- ಏನೋ ಮಾಡಿದ್ದು.
ಹಾಂ, ಹೌದಾ?
ಹ್ಞೂ ಇದು ಇದು ನೋಡಿ, ಸಲ್ಫ್ಯೂರಿಕ್ ಆಸಿಡ್,
ನನಗೆ ನೆನಪಿಲ್ಲ. ಸುಮ್ಮನಿರ, ವೆನಿಗರ್ ಅದು.
citric citric acid.
ಹ್ಞೂ ಓಕೆ, ಈಗ ಮಸಾಲೆ ರೆಡಿ ಆಯಿತು ಗೋಬಿಗೆ. ಇದನ್ನೀಗ ಫ್ರಿಜ್ಜಲ್ಲಿ ಇಟ್ಟುಬಿಡೋಣ. ಬೇಳೆ ಸಾರು ಒಂದು ಎರಡು ಮೂರು ಸಿಟಿ ಬಂದರೆ ಆಯಿತು. ಮತ್ತು ಈಗ ಗಿಡಗಳಿಗೆ ಹೊರಗಡೆ ಹೋಗಬೇಕು. ಅಂದರೆ ಅದಕ್ಕೆ ಹೊರಗಡೆ ಹೋಗುವ ಮೊದಲು ಇದೆಲ್ಲ ರೆಡಿ ಮಾಡಿಟ್ಟರೆ ಎಲ್ಲ ಸರಿಯಾಗುತ್ತೆ. ಇಲ್ದಿದ್ರೆ ಅದು ಕೆಲಸ ಮಾಡಿ ಸಾಕಾಗುತ್ತೆ, ಮತ್ತೆ ಒಳಗೆ ಬಂದು ಅಡುಗೆ ಮಾಡು ಅಂತ ಹೇಳುವಾಗ ಅಂತಾಗುತ್ತೆ. ಹೌದು, ಅದಕ್ಕೆ ಮೊದಲೇ ಮಾಡಿ ಎಲ್ಲ ಹೋದರೆ ಒಳ್ಳೆಯದು.
ರೈಸ್ ಒಂದು ಇಡ್ಲಿಕ್ಕೆ ಉಂಟು, ಆಮೇಲೆ ಆಮೇಲೆ ಇಟ್ಟರೆ ಆಯಿತು.
ರೈಸ್ ಮತ್ತೆ ಲಾಸ್ಟ್ ಇಟ್ಟರೆ ಆಯಿತು, ಅದು ಪರವಾಗಿಲ್ಲ.
ಅದು ಅಂದರೆ ಸ್ವಲ್ಪ ಉಂಟು ರೈಸ್, ಅವನಿಗೆ ಟಿಫಿನಿಗೆಲ್ಲ ಬೇಕಲ್ಲ ವಿನುಗೆ.
ಹ್ಞೂ
ಎಂತ ಮಾಡುದ ನೀನು ಮಸಾಲೆ ಎಲ್ಲ ತಕೊಂಡು? ಆ ಮತ್ತೆ ಯಾರು?
ನಾನಲ್ಲ ಅದು.
ನಿನ್ನ ಮುಖಕ್ಕೆ ನೀನಲ್ಲವಾ? ಬಿಡ. ಓ ಆ ಮಗ ಕರಡಿ.
ಓಕೆ, ಯಾವುದೆಲ್ಲ ಗಿಡ ತಗೊಂಡು ಬಂದ್ರಿ ಅಂತ ಕೇಳ್ತಾ ಇದ್ರಿ ನೋಡಿ ನೀವು. ಇದೆಲ್ಲ ಗಿಡ ತಗೊಂಡು ಬಂದಿದ್ದೀವಿ. ಮತ್ತು ಕೆಲವರು ಹೂವಿನ ಗಿಡ ಮಾತ್ರ ಅಲ್ಲ, ಸ್ವಲ್ಪ ಯಾವುದು ಫ್ರೂಟ್ಸ್ ಇದು ಕೂಡ ನೆಡಿ ಅಂತ ಹೇಳಿದ್ದಾರೆ.
ಫ್ರೂಟ್ಸ್ ಇದ್ದು
ನಿಮಗೆ ಗೊತ್ತಿರುವಾಗ ನಾವು ಫ್ರೂಟ್ಸ್ ಇದೆಲ್ಲ ಆಲ್ರೆಡಿ ನೆಟ್ಟಿದ್ದೀವಿ, ಎಲ್ಲ ಗಿಡ ಉಂಟು. ಹಾಗೂ ನಿನ್ನೆ ಕೂಡ ಬರುವಾಗ ಮತ್ತೆ ಕೂಡ ಇವರು ಪ್ಯಾರಲೆದ್ದು, ದಾಳಿಂಬೆದ್ದು ಎಲ್ಲ ತಗೊಂಡು ಬಂದಿದ್ದಾರೆ. ಫ್ರೂಟ್ಸಿದ ಗಿಡ ತುಂಬ ದೊಡ್ಡ ದೊಡ್ಡದಾಗೋದು, ಹಾಗಾಗಿ ಅದಕ್ಕೆ ಗ್ಯಾಪ್ ಬೇಕು.
ಫ್ರೂಟ್ಸ್ ಇದ್ದು ಎಷ್ಟುಂಟು ಈಗ? ಎರಡು ಇದುಂಟು, ಎರಡು ಮಾವಿನ, ಹಾಂ, ಒಂದು ಚಿಕ್ಕು, ಒಂದು ಇದು ಅವಕಾಡೋ, ಒಂದು ರಾಂಬುಟಾನ್, ಒಂದು ಮಿಲ್ಕ್ ಫ್ರೂಟು, ಒಂದು ಮಲ್ಬೆರಿ, ಮತ್ತೇನುಂಟು, ಒಂದು ಪೇರಳೆ,
ನಮ್ಮ ಹತ್ರ ಈಗ ಫ್ರೂಟ್ಸ್ ಇದು ಎಷ್ಟು ಉಂಟು? ಎರಡು ಮಾವಿನಕಾಯಿ, ಹಾಂ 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 ಪೇರಳೆ,
ಅಂಬಳೆ,
ಮತ್ತೇನುಂಟು, ಅಂಬಡೆ, ಹಲಸಿನಕಾಯಿ, ಅಷ್ಟುಂಟು.
ಅಂಬಡೆ, ಹಲಸಿನಕಾಯಿ, ಇಷ್ಟೆಲ್ಲ ಉಂಟು. ಇಷ್ಟು ಜಾಗದಲ್ಲಿ ಇಷ್ಟು ನೆಟ್ಟಾಗಿದೆ.
ಪಪಾಯ.
ಪಪ್ಪಾಯ,
ಪಪ್ಪಾಯ,
ಪಪ್ಪಾಯ
ಅದಕ್ಕೆ ಜಾಗ ಬೇಕಲ್ವಾ, ಅಂದರೆ ಸ್ವಲ್ಪ ದೂರ ದೂರ ನೆಡಬೇಕು, ಹತ್ರ ಹತ್ರ ನೆಡ್.
ಇನ್ನೊಂದುಂಟು. ಇನ್ನೊಂದು ಈಗ ಪೊಮೊಗ್ರೆನೇಟ್ ಬಂತು, ಇನ್ನೊಂದು ಪೇರಳೆದು ಬಂತು.
ಇನ್ನು ಕೂಡ ಅವರಿಗೆ ಆ ಪೇರಳೆದು ಬಂತು. ಇನ್ನು ಎಲ್ಲಿ ನೆಡೋದು ನಾವು?
ನನಗೆ ಇನ್ನೊಂದು ಚಿಕ್ಕು ಬೇಕು.
ಅದಕ್ಕೆ ಜಾಗ ಕೊಡೋದು ಇಲ್ಲ.
ನಾನು ಇನ್ನೆರಡು ಚಿಕ್ಕು ನೋಡಿದೆ, ಅದು ಎಲ್ಲಿ ನಡೆದು ನಂಗೆ ಗೊತ್ತಿಲ್ಲ.
ಹಾಂ, ಈಗ ಚಿಕ್ಕು ಇನ್ನೂ ಎರಡು ನೋಡಿದ್ದಾರೆ ಅವರು. ಒಂದು ಕ್ರಿಕೆಟ್ ಬಾಲ್ ಅಂತೆ, ಇನ್ನೊಂದು ಬನಾನ ಅಂತ. ತುಂಬ ಚೆನ್ನಾಗಿತ್ತು ಬನಾನ ಚಿಕ್ಕು ಅಂತೇಳಿ.
ಹ್ಞೂ ಹೌದು, ಅದು ತರ್ಲಿಕ್ಕೆ ಆಗಲಿಲ್ಲ, ಅದು ಅವ್ರ ಹತ್ರ ಹೇಳಿದ್ವಿ ತರ್ಲಿಕ್ಕೆ.
ಅದು ನಾನು ಇಲ್ಲಿ ಉಂಟಲ್ಲ ಜಾಗ, ಇಲ್ಲಿ ಲೆವೆಲ್ ಮಾಡ್ಲಿಕ್ಕೆ ಉಂಟಲ್ಲ, ಇಲ್ಲಿ ಒಂದು ನೆಡೋಣ ನೆಡೋಣ
ಇಲ್ಲಿ ನೋಡುವ, ಇಲ್ಲಿ ಮಾವಿನ ಗಿಡ ಉಂಟಲ್ಲ ಪ್ರಿಯಾ, ಅದು ದೊಡ್ಡದಾಗುತ್ತೆ.
ಆ ಸೈಡಲ್ಲಿ ನೆಡ್ಬೋದು, ಏನಾಗಲ್ಲ. ನಿಮ್ದು ಇದು ದೊಡ್ಡದಾಗುದಿಲ್ಲ, ಬೆರಳೆಣ್ಣೆದೆಲ್ಲ
ಯಾವುದು ಅದು ದೊಡ್ಡದಾಗುದಿಲ್ಲ, ಅದಕ್ಕೆ ನೆರಳು ಬಂದರೆ ಆಗಲ್ಲ, ಮತ್ತೆ
ಅಲ್ಲಿ ಸೈಡಲ್ಲಿ ನೆಡ್ಬೋದು.
ಆಗಲ್ಲ. ನೀವು ಚುಪ್ ಚುಪ್.
ಸುಮ್ಮನೆ ರೀ, ನಿಮಗೆ ಅಂತ ಗೊತ್ತಿಲ್ಲ.
ಚಿಕ್ಕುವ,
ಹಾಂ, ಚಿಕ್ಕು ಅಲ್ಲ, ಚಿಕ್ಕು ಸಪೋಟ.
ಇದು ಗೊಂಡೆ ಹೂವು. ಮೊದಲೆಲ್ಲ ಗೊಂಡೆ ಹೂವು ಎಲ್ಲ ನಾರ್ಮಲ್ ಗಿಡ, ನಾವೆಲ್ಲ ಸಣ್ಣ ದೋನಸಂದು ನಾವೆಲ್ಲ ಸಣ್ಣಕ್ಕಿರುವಾಗ ಇದೆಲ್ಲ ಕಾಟು ಗಿಡ.
ದೊದೊಂದು ದೊದೊಂಲ್ಲ ದೊದೊನ ಸುದಿ ದೊದೊನ ಸುದಿ ಒಯ್ದು ಒಯ್ದು ಹ್ಞೂ ಹ್ಞೂ ಹ್ಞೂ
ಹೌದು, ಗೊಂಡೆ ಹೂವು, ಸೇವಂತಿ, ಡಾ ಡೇಲಿಯಾ ಅದೆಲ್ಲ ತುಂಬ ಆಗೋದು ಮನೆಯಲ್ಲಿ, ಎಲ್ಲ ಆಗ್ತಾ ಇರುತ್ತೆ. ಇವಾಗ ಆಗೋದಿಲ್ಲ. ಈಗ ಎಂಥ ಪೊಲ್ಯೂಷನ್ ಎಂತ ಆಗಿದೆ ಏನು ಗೊತ್ತು, ಇವಾಗೆಲ್ಲ ಎಷ್ಟು ಚೆನ್ನಾಗಿ ನೆಟ್ಟರೂ ಆಗೋದಿಲ್ಲ. ಮತ್ತು ಇನ್ನೊಂದು ನೀವು ನೋಡಿರ್ಬೋದು, ಈ ಗಿಡಗಳಿಗೆ ಎಷ್ಟು ಅಹಂಕಾರ ಅಂದರೆ, ಅದು ಹೊರಗಡೆ ಉಂಟಲ್ಲ ಹಾಗೆ ಬಿದ್ದು ಎಷ್ಟು ಚೆನ್ನಾಗಿ ಬೆಳೆದಿರುತ್ತೆ, ಮಾಡಿರುತ್ತೆ.
ಅದು ಕೊಡು.
ಅದನ್ನು ನಾವು ಮನೆಗೆ ತಂದು ಅದನ್ನು ಎಷ್ಟು ಆರೈಕೆ ಮಾಡಿ ಅದಕ್ಕೆ ಬೇಕಾಗಿದ್ದು ಅದು ಇದು ಹಾಕಿ ಬೆಳೆಸಿದ್ರೂ ಅದರಲ್ಲಿ ಅದಕ್ಕೆ ಇದು ಆಟಿಟ್ಯೂಡ್ ಬಿಡಲ್ಲ ಅದರದ್ದು ಅಂತ ಹೇಳ್ತಾರಲ್ಲ.
ತೆಂಗಿನಕಾಯಿ.
ಹೌದು, ನೀವು ನೋಡ್ಲಿಲ್ವಾ? ಮ ನೋಡಿ ಅದೇ ಹೊರಗಡೆದು ಗಿಡ ಈಗ ಬಿದ್ದು ಆದ ಗಿಡ ಎಷ್ಟು, ಅದಕ್ಕೆ ನೀರು ಜಾಸ್ತಿ ಬೇಕಂತಿಲ್ಲ, ಅದಕ್ಕೆ ಇದು ಬೇಕಂತಿಲ್ಲ, ಎಲ್ಲ ಚೆನ್ನಾಗಿ ಬೆಳೆಯುತ್ತೆ. ನಾವು ಇಲ್ಲಿ ತಂದು ಅದಕ್ಕೆ ಒಳ್ಳೆ ಒಳ್ಳೆ ಗೊಬ್ಬರ ಹಾಕ್ತೀವಿ, ನೀರು ಕರೆಕ್ಟಾಗಿ ಟೈಮ್ ಟು ಟೈಮ್ ಕೊಡುವಾಗ ಅದಕ್ಕೆ ಹೂ ಬಿಡಲಿಕ್ಕೆ ಅಹಂಕಾರ.
ಏನು ಮಾಡೋದು ಹೇಳು?
ಗಿಡಗಳಿಗೆ ಕೂಡ ಗೊತ್ತಾಗಿದೆ ಈಗ ಮನುಷ್ಯರ ಹತ್ರ ಹೇಗೆ ಡೀಲ್ ಮಾಡಬೇಕು ಅಂತ ಹೇಳಿ.
ಹಾಂ, ಯಾವ ಪಾಟು?
ಅದು ಕೊಡಿ, ಇಂಥದ್ದೇ ಕೊಡಿ ಈಗ ಸೇಮ್. ಪಜ ಇಂಥದ್ದೇ ತೊಗೊಂಡು ಬಾರ.
ಏ ಅದಕ್ಕೆ ತುಂಬ ಇದಾಕಾಯ್ತು ಮಾತ್ರ, ದೊಡ್ಡ ದೊಡ್ಡ, ಇಲ್ಲಾಂದರೆ ಎಲ್ಲ ಹೋಗುತ್ತೆ.
ಹಾಕಿದ್ದೀನಿ. ಈಗ ಪಾಟ್ ನಿಮ್ಮದು ಮಣ್ಣಿನ ಪಾಟೆಲ್ಲ ಇದ್ದರೆ ಅದನ್ನು ಕಟ್ಟಾದರೆ ಅದನ್ನು ಬಿಸಾಡಬೇಡಿ. ಅದರಿಂದ ನಿಮಗೆ ನೋಡಿ ಈ ರೀತಿ ಕಟ್ಟು ಪೀಸ್ ಮಾಡಿ ಇಡಲಿಕ್ಕೆ ಆಗುತ್ತೆ. ಕೆಳಗಡೆ ಪಾಟ್ ಕೆಳಗಡೆ ಇಡಲಿಕ್ಕೆ ಒಳ್ಳೆಯದು. ಅಥವಾ ನೀವು ದೀಪಾವಳಿಗೆಲ್ಲ ದೀಪ ಎಲ್ಲ ಹಚ್ತೀರಲ್ಲ, ಈಗ ಹಾಳಾದ ದೀಪ ಎಲ್ಲ ಬಿಸಾಡಬೇಡಿ, ಅದನ್ನು ಉಲ್ಟಾ ಮಾಡಿ ಅದನ್ನು ಕೂಡ ಇಡ್ಬೋದು ನೀವು. ಅದೆಲ್ಲ ಯೂಸ್ ಆಗುತ್ತೆ ನಿಮಗೆ. ಇದೀಗ ಎರಡು ಒಟ್ಟಿಗೆ ನೆಡ್ಲಾ?
ಹಾಂ, ಅದು ಒಟ್ಟಿಗೆ ಇರಲಿ, ಒಟ್ಟಿಗೆ ಇರಲಿ.
ಇಲ್ಲ, ಸ್ವಲ್ಪ ಇದು ಮಾಡ್ತೀನಿ ಮಣ್ಣು. ರೀಪಾಟಿಂಗ್ ಮಾಡಬೇಕು ಯಾವಾಗ ನರ್ಸರಿಯಿಂದ ತೊಗೊಂಡು ಬಂದ ಮೇಲೆ. ಈಗ ನರ್ಸರಿಯಲ್ಲಿ ಕೂಡ ನೋಡಿ ಅಂತೆ ಗಿಡ ಚೆನ್ನಾಗಿ ಬೆಳೆದಿರುತ್ತೆ, ಅದಕ್ಕೆ ಅವರು ನೀರು ಹಾಕ್ತಾರೆ, ಇದು ಮಾಡ್ತಾರೆ.
ಮತ್ತು ನಾವು ನೀರು ಹಾಕಲ್ವ?
ಅಲ್ಲ, ಒಟ್ರಾಸಿ ಇರ್ತದೆ. ಇಲ್ಲಿ ತಂದು ನಾವು ಅದನ್ನು ಚೆನ್ನಾಗಿ ಅದರ ಹತ್ರ ಮಾತಾಡ್ತಾ ಅದರ ಹತ್ರ ಮಾತಾಡಬೇಕು ಹೇಳ್ತಾರೆ, ಮಾತಾಡಿದರೆ ಚೆನ್ನಾಗಿ ಬೆಳೆಯುತ್ತೆ. ನಾವು ಬೆಳಿಗ್ಗೆ ಎದ್ದು ಅದರ ಹತ್ರ ಮಾತಾಡೋದು ಎಲ್ಲ ಮಾಡೋದು ಮಾಡ್ತೀವಿ. ಆದರೆ ಅದಕ್ಕೆ ನಮ್ಮ ಭಾಷೆ ಅರ್ಥ ಆಗೋದಿಲ್ವ ಏನೋ ಗೊತ್ತಿಲ್ಲ.
ಅದಂದ್ರೆ ಅವ್ರು ಅವ್ರು ಕೂಡ ಕಲಿಬೇಕಲ್ಲ.
ಅಲ್ಲ,
ಈಗ ನೋಡು, ಅದು ಅಲ್ಲಿ ಕನ್ನಡ ಮಾತಾಡೋದು ಅವರು, ಕರೆಕ್ಟ್ ಅಲ್ಲ?
ಹ್ಞೂ
ನಾವಿಲ್ಲಿ ಅವ್ರ ಕೊಂಕಣಿ ಮಾತಾಡ್ತೀವಿ, ಅವ್ರಿಗೆ ಅರ್ಥ ಆಗಬೇಕಲ್ಲ.
ಈಗ ನಾನು ಕನ್ನಡನ ಮಾತಾಡ್ತೀನಲ್ಲ, ಹೇಗಿದ್ದೀಯಾ ಗೊಂಡೆವು?
ಅವರಿಗೆ ಅದು ಚೈನೀಸ್ ಭಾಷೆ ಮಾತಾಡಿದಾಗ ಆಗ್ಬೋದು. ಇಲ್ಲಿ ನಾವು ತುಳು ಮಾತಾಡ್ತೀವಿ, ಅಲ್ಲಿಂದ ಅವರು ಬೇರೆ ಕಡೆ ಕೊಂಡೋಗ್ತಾರೆ.
ಹಾಂ, ಅಲ್ಲ ಹಾಗೆಲ್ಲ
ಅಲ್ಲಿ ಅವರು ಕನ್ನಡ ಮಾತಾ ಅವ್ರಿಗೆ ಗೊತ್ತಾಗತ್ತಾ? ಇಲ್ಲಲ್ಲ. ತುಳಲ್ಲಿ ನಾನಂಬೆ ಆಸೆ ಇಜ್ಜಂಬೆ ಅಂತ ಕೇಳಿದರೆ ಗೊತ್ತಾಗುತ್ತೆ ಅವರಿಗೆ.
ತುಳು ಚಂದ. ತುಳುವಲ್ಲಿ ಜೋಕು ಬರುತ್ತೆ ನೋಡಿ, ಅದು ಯಾವುದರಲ್ಲಿ ಕೂಡ ಬರೋದಿಲ್ಲ.
ಹಾಂ ಹೌದು, ಬರಲ್ಲ ಹಾಗೆ.
ಅದು ತುಂಬ ಚೆನ್ನಾಗಿ ಫನ್ನಿ ಇರುತ್ತೆ, ತುಂಬ ಖುಷಿ ಆಗುತ್ತೆ.
ಹ್ಞೂ, ಅದು ಬೈಗುಳ ಕೂಡ ಚೆನ್ನಾಗಿರುತ್ತೆ.
ಈಗ ತುಳು ಚೆನ್ನಾಗಿರುತ್ತೆ. ಹಾಗೂ ತುಳು ಒಂದು ನಾಟಕ, ಅದರಲ್ಲಿರುವಂಥ ಜೋಕು ಉಂಟಲ್ಲ, ತುಂಬ ಇನ್ನು ತಿಗಲೆ ಬೇವಾರ್ಷಿ ಅದೆಲ್ಲ ಸೂಪರ್ ಆಗುತ್ತೆ.
ಹೌದು,
ಒಂಥರ ಒಂಥರ ಫನ್ನಿ ಅಲ್ಲ, ಹಾಗೆ ಹೇಳ್ಬೇಡಿ ಇನ್ನು ನೀವು ಕನ್ನಡದಲ್ಲಿ ಎಲ್ಲರಿಗೂ.
ಅದು ನಿಜ ಬೈಗುಳ ಅದು.
ಅದು ನಿಜವಾಗ್ಲೂ ಇಲ್ಲಿ ಬೈಗುಳ. ಮತ್ತೆಂತ ನಾಯಿದ್ದ ಮಗ, ಅದೆಲ್ಲ ಇಲ್ಲಿ ನಾರ್ಮಲ್ ಅದು ಮಾತಾಡ ಮೂಜಿಗಾಸದಾಯ.
ಮೂಜಿಗಾಸಾಯ
ಅದನ್ನು ನಾವು ಈಗ ಬೇರೆ ಹೊರಗಡೆ ಹೋಗಿ ಅದು ಮಾತಾಡಿದ್ರೆ ನಾವು ಪೆಟ್ಟು ತಿಂತೀವಿ. ಆದರೆ ಇಲ್ಲಿ ಬ್ಯಾವರ್ಷಿ ಲಕ್ಕೆ ಅಂಬೆ ಅಂತೆಲ್ಲ ಹೇಳಿದ್ರೆ ಇಲ್ಲಿ ನಾರ್ಮಲ್ ಅದು ಮಾತಾಡೋದು ಹಾಗೆ ಅದು.
ಇದು ನಾರ್ಮಲ್, ಅದು ಕಾಮನ್ ಅದು. ಅದು ಫ್ರೆಂಡ್ಸ್ ಫ್ರೆಂಡ್ಸ್ ಕರೆಯುವುದೇ ಹಾಗೇನೆ.
ನಮ್ಮೆರ್ ಪೋಯ್ ಹಾಗೆ ಹೀಗೆ ಇಲ್ಲಿ ಎಲ್ಲ ಮಾತಾಡೋದು ಸ್ವಲ್ಪ ಹಾಗೆ ಒಂದೊಂದು ಇದರಲ್ಲಿ ಒಂದೊಂದು ಇರುತ್ತೆ.
ತುಂಬ ಗಿಡವನ್ನು ತುಂಬಿಸಿದ್ವಿ ಅಲ್ವಾ, ಆದರೆ ಚೂರು ಕೂಡ ಡ್ಯಾಮೇಜ್ ಆಗಲಿಲ್ಲ, ಅದೊಂದು ಖುಷಿ ಆಯ್ತು ನನಗೆ. ಹಾಗೂ ಎಲ್ಲ ಗಿಡನೂ ತುಂಬ ಚೆನ್ನಾಗಿದೆ. ಇವಾಗ ಎಲ್ಲವನ್ನು ರೀಪಾಟಿಂಗ್ ಮಾಡಿ ಆಮೇಲೆ ಆದಷ್ಟು ಮಾಡೋದು, ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಉಂಟಲ್ವ, ಎಷ್ಟಾಗುತ್ತೆ ನೋಡೋಣ.
ಓಕೆ, ಈಗ ಅರ್ಧ ಗಿಡ ನೆಟ್ಟಾಯ್ತು, ಇನ್ನು ಅರ್ಧ ನೆಡ್ಲಿಕ್ಕುಂಟು. ಗಂಟೆ ಒಂಬತ್ತಾಯ್ತು, ಇನ್ನು ಒಳಗೆ ಹೋಗುದು.
ಒಂಬತ್ತು ಗಂಟೆಯ ಸಮಯ.
ಸ್ನಾನ ಮಾಡ್ಲಿಕ್ಕುಂಟು, ಗೋಬಿ ಫ್ರೈ ಆಗ್ಲಿಕ್ಕುಂಟು. ಗೋಬಿ ಫ್ರೈ ಮಾಡೋದು ಇವರು.
ಏ ಗೋಬಿ ಫ್ರೈ ನಾನಿಲ್ಲ, ಗೋಬಿ ಫ್ರೈ ಹಿಂಗೆ ಮಾಡು.
ಏ ಹಾಗೆ ಮಾಡ್ಲಿಕ್ಕಿಲ್ಲ, ನಾನು ಒಗ್ಗರಣೆಲ್ಲ ಕೊಡ್ತೀನಿ ಸರ್.
ನನಗೆ ಸಾಕಾಗೈತೆ. ಏನೆಲ್ಲ ಇದ್ರ ಮೇಲೆ ಹಾಕ್ಬೇಡ.
ತೆಗೀರಿ ಅದು ನಿಮ್ಮದು ಚಪ್ಪಲ್. ಹ್ಞೂ, ಹಾಗಾದ್ರೆ ಎಲ್ಲರೂ ಬೇಗ ಬೇಗ ಸ್ನಾನ ಮಾಡ್ಲಿಕ್ಕೆ ಹೋಗಿ ಆಮೇಲೆ ಊಟ ಮಾಡೋಣ, ಫಿಲ್ಮ್ ನೋಡೋಣ.
ಫಿಲ್ಮ್, ಹೊಸ ಫಿಲ್ಮ್ ಬಂದಿದೆ, ಮಾರ್ಕೋ
ಮಾಡ್ಕೋಣ.
ಹಿಂದಿಯಲ್ಲಿ ಉಂಟಾ ಅದು?
ಉಂಟಂತ ಹೇಳಿದಾರ, ನಂಗೆ ಗೊತ್ತಿಲ್ಲ.
ಹ್ಞೂ,
ನಂಗೆ ಡೌಟು. ಅಲ್ಲ
ಕನ್ನಡದಲ್ಲಿ ಅವಳ ಅತ್ತಿಗೆ
ಎಂತ ಮಜ್ಜು?
ಇಲ್ಲೆಲ್ಲ ರಟ್ಟಿಸುದು.
ಹೋಗ ಗುಡ್ಸ ಗುಡ್ಸ,
ಇದ ಇದ
ಆ ಗುಡಿಸ್ತೇನೆ, ನೀ ಅಲ್ಲಿ ಬರಬೇಕು, ಇಲ್ಲಿ ಎಂತ ಮಾಡುದು ನಾನು? ನೀವು ಮೇಲೆ ಬನ್ನಿ.
ಹಾ, ಮೇಲೆ ಹೋಗ್ತೀವಿ. ಅಲ್ಲಿ ತಲೆ ಮೇಲೆ ಎಲ್ಲ ಹಾಕಿದ ಅವನು
ಹ್ಞೂ
ಕೊಂಡು
ಜಾರುದಿಲ್ಲಲ್ಲ ನಾನು.
ಹ್ಞೂ
ಇಲ್ಲ ಇಲ್ಲ
ಓಕೆ, ಈಗ ಗೋಬಿ ಫ್ರೈ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಅವರು ಸ್ನಾನ ಮಾಡಿ ಬರೋ ತನಕ ನಾನು ಬಿಡೋದು, ಮತ್ತೆ ಅವರು ಬರ್ತಾರೆ. ಬೇಗ ಸ್ನಾನ ಮಾಡಿ ಬನ್ನಿ ಹೋಗಿ.
ನಿಂದಾಯ್ತಮ್ಮ ಸ್ನಾನ?
ನಂದು ಸ್ನಾನ ಆಗಿದೆ,
ಹ್ಞೂ
ನಾನು ಆವಾಗ ಬಂದು ಸ್ನಾನ ಮಾಡಿದ್ದೆ. ಮತ್ತೆ ಸ್ವಲ್ಪ ಮಣ್ಣಲ್ಲಿ ಇದು ಮಾಡಿದೆಲ್ಲ ಈಗ ಕುತ್ಕೊಂಡು, ಹಾಗೆ ಕೈಕಾಲು ಮುಖೆಲ್ಲ ತೊಳೆದು ಬಂದೆ.
ಹ್ಞೂ
ಮತ್ತೆ ಯಾರು ಮಾಡ್ತಾರೆ ಪುನಃ ಪುನಃ ಸ್ನಾನ? ಒಮ್ಮೆ ಸ್ನಾನ ಮಾಡೋದೇ ಭಾರಿ ಕಷ್ಟದಲ್ಲಿ.
ಪಜ್ಜು ನಾಲ್ಕು ದಿನಕ್ಕೆ ಒಮ್ಮೆ ಸ್ನಾನ ಮಾಡ್ತಾನೆ.
ಹೌದಾ?
ಹ್ಞೂ ನೀವು ಎರಡು ದಿನಕ್ಕೊಮ್ಮೆ ಸ್ನಾನ ಮಾಡೋದಲ್ಲ?
ನೀನು ಒಂದು ವಾರಕ್ಕೊಮ್ಮೆ ಅಲ್ಲ, ಅದು ಕೂಡ ಸ್ನಾನ ಮಾಡಿದ್ರೆ ಆಯ್ತು, ಇಲ್ದಿದ್ರೆ ಸುಮ್ಮನೆ ಅಲ್ಲ.
ನಾನು ದಿನಕ್ಕೆ ಮೂರು ಸತಿ ಸ್ನಾನ ಮಾಡ್ತೀನಿ.
ಅಷ್ಟೇ ಹೌದು, ಹೇಳಿ ಮೂರಲ್ಲ ಹತ್ತು ಸಲ ಮಾಡ್ತೀವಿ.
ಈಗ ಒಂದೊಂದು ಒಂದೊಂದು ಹಾಕ್ಬೇಕಲ್ಲ.
ಒಂದೊಂದು ಹಾಕಬೇಕು, ಅದು ಸ್ವಲ್ಪ ಕ್ರಿಸ್ಪಿ ಫ್ರೈ ಆಗಬೇಕು.
ಹ್ಞೂ
ಇದರಲ್ಲಿ ಇದು ಮಾಡಿದ್ದು ಆವಾಗ ಫ್ರೈ, ಅದರದ್ದೆಲ್ಲ ಕಪ್ಪು ಕಪ್ಪು ಉಂಟು. ಚೀಸ್
ಹಾಂ, ಇದು ಒಟ್ಟಿಗೆ ಹಾಕಿದ್ರೆ ಏನಾಗ್ತದೆ? ಸ್ವಲ್ಪ
ಜಾಸ್ತಿ ಹಾಕಿದರೆ ಎಣ್ಣೆ ಎಳೀತದೆ. ಮಿಕ್ಕೋಣ
ಏನಾಯ್ತಮ್ಮ?
ಸ್ವಲ್ಪ ಸ್ವಲ್ಪ ಕಮ್ಮಿ ಅಂತೆ.
ಒಟ್ಟಿಗೆ ಆಯ್ತಾ?
ಎಂತದ
ಮಂಚೂರಿ ಮಾಡಲ್ಲ
ಮಂಚೂರಿಲ್ಲ ನಿನಗೆ?
ನಾನು, ಮಂಚೂರಿ ಮಾಡ್ತೀನಿ ಅಂತ ಮಾಡ್ತೀರಿ ಅಂತ ಅದೇ
ನಾನು ಹೇಳಿದಲ್ಲ ಅವಾಗ ಫ್ರೈ ಮಾಡ್ತೀನಿ ಅಂತ.
ಫ್ರೈ ಮಾಡ್ತೀರಾ?
ಮಂಚೂರಿ ನನಗೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಲ್ಲ, ಈಗ ಒಳಗೆ ಬಂದಿದ್ದು ಸಾಕಾಗತ್ತೆ.
ಹಾಂ
ಇನ್ನೊಮ್ಮೆ ಮಾಡ್ತೀನಿ, ಇನ್ನೊಂದು ಉಂಟು ಇಟ್ಟಿದ್ದೀನಿ ಒಳಗಡೆ, ಅದು ಮಂಚೂರಿ ಮಾಡ್ತೀನಿ.
ಹ್ಞೂ ಇದು ಇದೆಲ್ಲ ವೆಜ್ ಮಾಡಬೇಕು,
ಹಾಂ ಆಯ್ತಪ್ಪ. ಇನ್ನೇ ಏನಾದ್ರು ಆರ್ಡ್ರ್ ಉಂಟಾ ನಮಗೆ?
ಇದೆಲ್ಲ ವೆಜ್ ಮಾಡಿದ್ರೆ ಒಳ್ಳೇದು. ಇದು ಇದೆಲ್ಲ ಎಂತ ಅದು ಬೊಬ್ಬಳೆ ಎಲ್ಲ ಮಾಡಿದರೆ ಅಷ್ಟು ಒಳ್ಳೇದಾಗಲ್ಲ,
ಬೊಬ್ಬಳೆ ಅಲ್ಲ, ಸೋರೆಕಾಯಿ.
ಸೋರಕ್ಕೆ ಎಲ್ಲ ಮಾಡಿದರೆ ಒಳ್ಳೇದು.
ಸಾಕಾಯ್ತು ಇವತ್ತು ಗಿಡದ್ದು ಅದು ಇದು ಕೆಲಸ ಅಂತ ಹೊರಗೆ ಹೋಗಿ ಬಂದು.
ಎಷ್ಟು ನೂರು ಕೂಡ ಉಂಟಲ್ಲ ಈಗ? ಜಾಸ್ತಿ ಉಂಟಾ?
ಲೆಕ್ಕ ನಾಳೆ ಲೆಕ್ಕ ಮಾಡು. ಓಕೆ ಹೋಗು.
ಜಾಸ್ತಿ ಇರ್ಬೋದಲ್ಲ.
ಹ್ಞೂ ನನಗೆ ನಿನ್ನೆ ಹೇಳ್ತಾ ಇದ್ದಾನೆ, ಯಾಕೆ ಮಮ್ಮಿ ಅಷ್ಟು ಗಿಡ ತಗೊಂಡು ಬಂದಿದ್ದು ಅಂತ ಹೇಳಿ, ಇನ್ನು ಎಲ್ಲಿ ಇಡ್ತೀರಾ ಅಂತೇಳಿ. ಅಲ್ಲಿ ನೋಡು, ಚೂರು ಕೂಡ ಎಲ್ಲಿ ಇಟ್ಟಾಗಿ ಕಾಣ್ತದ ನೋಡಲ್ಲಿ ಜಾಗದಲ್ಲಿ.
ಅದು ಮತ್ತೆ ಗೊತ್ತಾಯ್ತು, ಅದು ವ್ಯಾಲೆಂಟೈನ್ಸ್ ಡೇಗೆ ತಂದಿದಂತ. ಮತ್ತೆ ಸರಿ
ನೀನು ನನಗೀಗ ಹತ್ತು ಸಾವಿರ ಕೊಡ್ಲಿಕ್ಕುಂಟು ಗಿಡಕ್ಕೆ. ನಾನು ಕೇಳಿದ್ದೆ ಅವತ್ತು, ನೆನಪಿದೆ
ಆಯ್ತು, ತೆಗೀರಿ, ನಾನು ತೆಗೀರಿ ಅಂತ ಹೇಳಿದ್ದೆ ಮೊದಲು.
ನನಗೆ. ಅದು ತೆಗಿಯಲ್ಲ, ನೀನು ಕೊಡು ನನಗೆ.
ಪಜ್ಜು ಐದು ಸಾವಿರ ತೆಗ್ದಿದ್ದಾನೆ.
ಮಗ ನಿಂದು ಯಾಕೆ?
ಐದು ಸಾವಿರ ತೆಗೆದು ಅವನು ಬ್ಲೀಚ್ ತಗೊಂಡು ಬರ್ತಾನಂತೆ.
ಅದು ನಿನ್ನ ತಲೆಗೆ ಹಾಕು ಬ್ಲೀಚ್.
ರವಿ ಸುಮ್ಮನೆ.
ನಮ್ಮ ಮಧ್ಯೆ ಜೋಕೆಲ್ಲ ಏನಾಗಲ್ಲ.
ಹ್ಮ್ ಅದು ಅವರು ಅರ್ಥ ಮಾಡೋದು, ನಾವೆಂತ ಮಾಡೋದು? ಅವ್ರಿಗೆ ಬಿಡು, ನಾವು ನಮ್ಮಷ್ಟೇ ಮಾಡ್ತೇವೆ.
ಈಗ ಸ್ವಲ್ಪ ಪಜ್ಜುಗೆ ಮೇಲೆ ಜೋಕ್ ಮಾಡಿದ್ರೆ ಅಮ್ಮ ಬೇಡ ಬೇಡ ಅಂತ ಹೇಳ್ತಾರೆ ಕ್ಯಾಮ್ರಾದಲ್ಲಿ, ಎಲ್ಲರೂ ಅಫೆಂಡ್ ಆಗ್ತಾರಲ್ಲ ಅದಕ್ಕೆ.
ನೀವು ಇಲ್ಲಿ ಮಾಡ್ತೀರಲ್ಲ ಅದೇ ಸಾಕು, ಸುಮ್ಮನೆ ಮತ್ತೆ ಬೇಡ ಅಂತ.
ಹ್ಮ್ ಕೆಲವು ಜನ
ಯಾಕೆಂದ್ರೆ ನೀವು ಮಾಡಿದ್ದಕ್ಕೆ ಮಾತ್ರ ಕಾಣುತ್ತೆ ಕ್ಯಾಮ್ರಾದಲ್ಲಿ, ನೀವು ತೆಗಿತಾ ಇರ್ತೀರಾ. ಅವನ್ ಮಾಡುವಾಗ ಯಾರು ತೆಗೆಯೋದಿಲ್ಲ, ಅದು ಯಾರಿಗೂ ಗೊತ್ತಿಲ್ಲ ಅಷ್ಟೇ.
ಅವನ ಡಬ ಡಬ ಜೋಕ್ಸ್ ಏನು ಒಳ್ಳೇದಿರಲ್ಲ ಅಷ್ಟು, ಅದಕ್ಕೆ ಯಾರು ಅಫೆಂಡ್ ಆಗಲ್ಲ.
ರೈಸ್ ತಗೊಂಡ್ಯಾ? ಸಾಕಾ ರೈಸ್ ನಿನ್ಗೆ ಇವತ್ತು? ಅದೇನು ಸ್ವಲ್ಪ
ಎಂತ ಕಾ ಅಲ್ಲಿ ಇಲ್ಲ,
ಅದಕ್ಕೆ ಶು
ಅಲ್ಲಿ ಇಲ್ಲ ಅಲ್ವಾ? ಕುಕ್ಕರಲ್ಲಿ ಉಂಟಾ ಮಂಗ?
ಅದು ಬಿಸಿ ಬಿಸಿ ಬೇಡ, ಬಿಸಿ ಬಿಸಿ ಬೇಡ, ಸಾಕು ನನಗೆ.
ರೈಸ್ ತಗೋ ನೀನು.
ಓಕೆ, ಇವಾಗ ನಮಗೆ ಇವತ್ತು ಗೋಬಿ ಫ್ರೈ ಅಮ್ಮ ಮಾಡಿ ಕೊಟ್ಟಿದ್ದು.
ಹ್ಮ್
ಆವಾಗ ಸಂಜೆ ತಂದಿದ್ದು ಗೋಬಿ.
ಆಯ್ತು, ಗೋಬಿ ಇನ್ನು ಸ್ವಲ್ಪ ಇರೋದು.
ಎರಡು ಕೂಡ ಹಾಕಿದ್ರಾ?
ಮೂರು ತಗೊಂಡು ಬಂದಿದ್ದ.
ಹಾಂ
ಮೂರು ತಗೊಂಡು ಬಂದದ್ದು ಎರಡು ಹಾಕಿದ್ವಿ, ಒಂದು ಫ್ರಿಜ್ಜಲ್ಲಿ ಉಂಟು, ಇದು ಉಂಟಾ?
ಹಾಂ, ಒಂದು ನಾಳೆಗೆ.
ಹೌದಾ?
ಆಯ್ತಪ್ಪ.
ನಾಳೆ
ರಾಯಿ ಬಿರಿಯಾನಿ ಬೇಕಂತೆ, ಕಾರಲ್ಲಿ ಚೊರೆ ಮಾಡ್ತಾ ಇದ್ದ ನನ್ನ ಹತ್ರ.
ಹ್ಞೂ
ಬಿರಿಯಾನಿ
ನನಗೆ ಬಿರಿಯಾನಿ ತಿನ್ಬೇಕು ಮಮ್ಮಿ, ಬಿರಿಯಾನಿ ತಿನ್ಬೇಕು.
ಹ್ಞೂ
ಪಜ್ಜು ಕೂಡ ಹೇಳ್ತಿದ್ದ
ಅವನಿಗೆ ಬೇಡ, ನನಗೆ ಮಾತ್ರ ಕೊಡಿ.
ನಂಗೂ ಕೂಡ ಬೇಕು.
ನಿಂಗೆ ಬೇಡ,
ಬಿರಿಯಾನಿ ತಿನ್ನಲ್ಲ,
ವೆಜ್ ಬಿರಿಯಾನಿ ಆಗ್ಬೋದಾ?
ಅವನಿಗೆ ಯಾವಾಗ ಬೇಡ.
ವೆಜ್ ಬಿರಿಯಾನಿ,
ಹ್ಞೂ ಪುಲಾವ್
ಪುಲಾವ್ ತಿನ್ನಲ್ಲ.
ಕ್ಯಾರೆಟ್, ಬೀನ್ಸ್, ಬಟಾಣಿ.
ಚೆನ್ನಾಗಿದೆ,
ಎರಡು ಆದ್ರೆ ಒಳ್ಳೇದೇ
ಹಾಂ, ಯಾವುದು ಕ್ಯಾರೆಟ್ ಮತ್ತು ಬೀನ್ಸಾ?
ಕ್ರಿಸ್ಪಿ ಆಗಿದೆ.
ಅಲ್ಲ?
ಮತ್ತೆ
ನಾನ್ ವೆಜ್ ಮತ್ತು ವೆಜ್ ಇಲ್ಲ, ಒಟ್ಟಿಗೆ.
ಒಟ್ಟು ತಿಂತೀಯ ಅದು? ಫಸ್ಟ್ ಯಾವ್ದು ತಿಂತೀಯಾ?
ಹಾಂ, ವೆಜ್.
ಫಸ್ಟ್ ವೆಜ್ ತಿಂದಾದ್ಮೇಲೆ
Duck biryani
non veg.
Veg ತಿಂದು ಆದಮೇಲೆ ನಾನ್ ವೆಜ್ ತಿಂತಾನೆ, ಅದು ರುಚಿ
ಡೈರೆಕ್ಟಾ? ಟೈಮ್ ಇಲ್ವಾ
ಹಾಂ
ಬೇಕಲ್ಲ.
ಮಧ್ಯದಲ್ಲಿ? ಟೈಮ್ ಇಲ್ವಾ?
ಹಾಂ, ಉಂಟು ಸ್ವಲ್ಪ ಟೈಮ್.
Pajju duck biryani duck biryani ಅದು ನಾನ್ ವೆಜ್ ಅಲ್ಲ.
ಹಾಂ, ಅದು ನೀನೇ ತಿನ್ನು, ನಾನು ಚಿಕನ್ ಇಲ್ಲ.
ಏ, ನೀನು ಡಕ್ ತಿಂದಿಲ್ವಾ? ತಿಂದಿದ್ಯಲ್ಲ?
ಹಾಂ, ಅದು ಅವನು ಯಾವುದು ಕೊಟ್ಟಿದ್ದಂತೆ, ನಂಗೆ ಗೊತ್ತಿಲ್ಲ.
ಹಾಂ, ತಿಂದಿದ್ಯಲ್ಲ.
ತಿಂದಿದ್ದಾನೆ.
ಅವನು ಒಳ್ಳೆ ಒಳ್ಳೆ ತಿಂದಿದ್ದಾನೆ, ಒಳ್ಳೆದುಂಟಂತೆ.
ಪಜುಬಾಯಿ, ಫ್ರಾಕ್ ತಿಂದಿದೀಯಾ?
ನೀನೇ ತಿನ್ನೋದು.
ಓಕೆ, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಫುಲ್ಲು ಟಯರ್ಡ್ ಆಗಿದೆ ಇವತ್ತು. ಹಾಗಾಗಿ ನಾಳೆ ಸಿಗ್ತೀನಿ ಒಳ್ಳೆ ವ್ಲಾಗೊಂದಿಗೆ. ಇವತ್ತಿನ ವ್ಲಾಗ್ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Take care, bye bye, good night.